ಗೈಸ್, ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವಿಡಿಯೋಗೆ. ನಿಮ್ಮ ಪ್ರೀತಿಯ ಕನ್ನಡಿಗ Prince. Welcome to Prince Loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ಇದೆಲ್ಲ ಎಲ್ಲ ನಾಡು ನುಡಿಗೆ.
ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಟಾಪಿಕ್ ಬಗ್ಗೆ ಮಾತಾಡೋಣ ಗೈಸ್, ಓಕೆನಾ? ನಮ್ಮ ಹತ್ರ ಟಾಪಿಕ್ ಬಗ್ಗೆ ಮಾತಾಡೋಕೆ ಆ ಮೆಟೀರಿಯಲ್ಲೇ ಇಲ್ಲ, ಬಟ್ ಆದ್ರೂ ನಾವು ಆ ಟಾಪಿಕ್ ಬಗ್ಗೆ ಮಾತಾಡ್ತೀವಿ ಇವತ್ತು ವಿಡಿಯೋದಲ್ಲಿ, ಓಕೆನಾ? ಸೊ ನೀವು ಇಲ್ಲೇನು ನೋಡ್ತಾ ಇದ್ದೀರಾ ಕಮೆಂಟು, ಈ ಕಮೆಂಟ್ ಬಂದ್ಬಿಟ್ಟು ನಮ್ಮ ಸಬ್ಸ್ಕ್ರೈಬರ್ ಕೇಳಿರೋದು. ತುಂಬ ಒಳ್ಳೆ ಕಮೆಂಟ್ ಕೇಳೋರು ಇವರು. ಸೊ ಇದ್ರ ಬಗ್ಗೆ ನಾನು ಹೇಳಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಕಮೆಂಟ್ಸ್ ಬಂದಾಗ ಅದಕ್ಕೆ ರಿಪ್ಲೈ ಕೊಡೋದು ಹೆವಿ ಮಸ್ತಾಗಿರ್ತೈತೆ ಅಂದ್ಕೊಳ್ಳಿ. ಸೊ ಇವ್ರು ಕೇಳಿರೋ ಕಮೆಂಟ್ ಪ್ರಕಾರ ಛತ್ರಿ ಇದೇ ಸೈಜಲ್ಲಿ ಇರಬೇಕು ಅಂತ ರೂಲ್ಸ್ ಏನಾನ ಇದೆಯಾ, ಛತ್ರಿ ಇದೇ ಥರ ಇರಬೇಕು ಅಂತ ಹಂಗೆ ಹಿಂಗೆ ಕೇಳಿದ್ರು. ಸೊ ಲೈಕ್ ನಾನಿವಾಗ ನಿಮ್ಗೆ ಫಸ್ಟಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಆ ಟಾಪಿಕ್ ಬಿಟ್ಬಿಡಿ. ವೆದರ್ಗಳು ತುಂಬಾ ಇದಾಗ್ತೈತೆ, ವೆದರ್ ತುಂಬಾ ಕೋಲ್ಡಾಗಿ ಟರ್ನ್ ಆಗ್ತೈತೆ. ಇವಾಗ ಪಟ್ಟಗಳೆಲ್ಲ ಮಾಡಿಸಿದ್ರೆ ತುಂಬಾ ಹುಷಾರಾಗಿ ನೋಡ್ಕೊಳ್ಳಿ. ಬಿಸಿ ನೀರು ಕೊಡಿ ಅದ್ರ ಅಪ್ಪ ಅಮ್ಮಗೆ. ಆಲ್ಮೋಸ್ಟ್ ಎಲ್ಲ ಹಕ್ಕಿಗೂ ನೀವು ಕಾಯಿಸಿ ಆರಿಸಿರೋ ನೀರು, ಇಲ್ಲ ಅಂತಂದರೆ ಕಾಯಿಸಿ ಆರಿಸಿರೋ ನೀರು, ಕಾಯಿಸಿರೋ ನೀರೇ ಕೊಡಿ. ಉಗುರು ಬೆಚ್ಚಗಿರೋ ನೀರು ಕುಡಿಯೋ ಥರ ಇರಬೇಕು, ಆ ಥರ ನೀರೇ ಕೊಡಿರಿ. ಮತ್ತು ಗೂಡುಗಳು ಕರೆಕ್ಟಾಗಿ ಮುಚ್ಚಿರಿ. ಇರ್ತಾರೆ ಟೆರೆಸ್ ಮೇಲೆ ಓಪನ್ ಆಗಿ ಇಕ್ಕೋರು, ಗೂಡುಗಳು ಕರೆಕ್ಟಾಗಿ ಮುಚ್ಚಿರಿ. ನಿಮ್ಗೆ ಇನ್ನೊಂದು ಸ್ಟಾರ್ಟಿಂಗಲ್ಲಿ ಹೇಳಿದ್ದೀನೋ ಎಲ್ಲ ಗೊತ್ತಿಲ್ಲ, ಆಗ ಸ್ಟಾರ್ಟಿಂಗ್ ಅಕ್ಕಿ ತಂದ ದಿವಸನೇ ನಮ್ಮ ದಾವಡಿಗೆ ಅಟ್ಯಾಕ್ ಆಗಿತ್ತು, ಓಕೆನಾ? ನಾಯಿ ಅಟ್ಯಾಕ್ ಆಗಿತ್ತು ನೋಡಿ. ಇಲ್ಲೆಲ್ಲ ನಿಮ್ಗೆ ಇಲ್ಲೇನು ನೋಡ್ತಾ ಇದ್ದೀರಾ, ಈ ಮಾರ್ಕ್ಸ್ ಎಲ್ಲ ಏನು ನೋಡ್ತಾ ಇದ್ದೀರಾ, ಇದೆಲ್ಲ ನಾಯಿ ಬಾಯಲ್ಲಿ ಕಿತ್ತಿರೋದು, ಓಕೆನಾ? ನಾವು ಯಾವುದು ನಾಯಿಗಳು ಬರಲ್ಲ ಅಂದ್ಕೊಂಡು, ಅಂದರೆ ಫಸ್ಟ್ ಸ್ಟಾರ್ಟಿಂಗಲ್ಲೂ ಇದೇ ಥರ ಆಗಿತ್ತು ನಮಗೆ. ತುಂಬ ಹಕ್ಕಿಗಳು ಕಳ್ಕೊಂಡಿದ್ವಿ ಇದೇ ಪ್ಲೇಸಲ್ಲಿ. ನೋಡಿ ಇಲ್ಲಿ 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 ಈ ಲಾಕ್ಗಳೇನಿದ್ದಾವೆ ಇದಿರೋದಕ್ಕೆ ಉಳ್ಕೊಂಡಿದ್ದಾವೆ ಅಂದ್ಕೊಳ್ಳಿ ನಮ್ಮ ಹಕ್ಕಿಗಳು. ಈ ಲಾಕು ಈ ಲಾಕು ಇರೋದಕ್ಕೆ ಉಳ್ಕೊಂಡಿದ್ದಾವೆ, ಇಲ್ಲಾಂತಂದರೆ ಇಷ್ಟೊತ್ತಿಗೆ ಹೋಗಿರ್ತಾ ಇದ್ವು ಹಕ್ಕಿಗಳು. ಏನೋ ಹುಷಾರಾಗಿ ನೋಡ್ಕೊಳ್ರಿ ಗೈಸ್. ಒಂದು ಸಲ ತಂದಿಕ್ತೀವಿ ಜೀವನ ತಂದ್ಬಿಟ್ಟು ಸಾಯಿಸಿದ್ರೆ ಅದು ತುಂಬಾ ಪಾಪ ಸುತ್ಕೊಳ್ಳುತ್ತೆ ನಮಗೆ. ದರಿದ್ರ ದರಿದ್ರ ಅಂತಾರಲ್ಲ, ದರಿದ್ರ ಎಲ್ಲಿಂದ ಉಟ್ಕೊಳ್ಳುತ್ತೆ ಅಂದರೆ ಅಲ್ಲಿಂದ ಉಟ್ಕೊಳ್ಳುತ್ತೆ. ಅಕ್ಕಿನ ಕರೆಕ್ಟಾಗಿ ನೋಡ್ಕೊಂಡಿರಾ, ಕರೆಕ್ಟಾಗಿ ಮೇವು ಹಾಕ್ತೀರಾ, ತಂದ್ಬಿಟ್ಟು ಸಾಯಿಸೋದು, ಕರೆಕ್ಟಾಗಿ ನೋಡ್ಕೊಳ್ದಿರಾ, ಕರೆಕ್ಟಾಗಿ ಮೇಂಟೈನ್ ಮಾಡ್ದಿರಾ ಸಾಯಿಸೋದೆಲ್ಲ ಆಗುತ್ತೆ ನೋಡಿ. ಅಲ್ಲಿಂದ ನಿಮ್ಗೆ ದರಿದ್ರ ಸ್ಟಾರ್ಟ್ ಆಗುತ್ತೆ. ಸುಮ್ಮನೆ ದರಿದ್ರ ಬರೋಲ್ಲ ನಿಮಗೆ. ದರಿದ್ರ ಅಂದ್ಕೊಂಡು ಇದ್ದರೆ, ಈ ಥರ ತಪ್ಪು ಮಾಡಿಕೊಂಡ್ರೆ ಆವಾಗ ನಿಮ್ಗೆ ದರಿದ್ರಗಳು ಬರೋದು, ಓಕೆನಾ? ಇವಾಗ ಛತ್ರಿ, ಓಕೆನಾ? ಛತ್ರಿ ಅಂತಂದರೆ ಒಂದು ಛತ್ರಿ ಬಂದ್ಬಿಟ್ಟು ಒಂದು ಪಾರಿವಾಳ ಶೋಕಿಲಿ, ಈ ಗಿರೇಬಾಜಿ ಪಾರಿವಾಳ ಶೋಕಿಲಿ ತುಂಬಾ ಒಂದು ಇಂಪಾರ್ಟೆಂಟ್ ಥಿಂಗು ಗೈಸ್, ಸೀರಿಯಸ್ ಆಗಿ ಛತ್ರಿ. ಸೊ ಈ ಛತ್ರಿಯಿಂದ ಯಾವ ಲೆವೆಲ್ಗೆ ನೀವು ಇದಾಗ್ಬೋದು ಅಂದರೆ, ಹಕ್ಕಿಗಳಿಗೆ ಕರೆಕ್ಟಾಗಿ ಕೂತ್ಕೊಳ್ಳೋಕೆ ಒಂದು ಪ್ಲೇಸು, ಹಕ್ಕಿಗಳಿಗೆ ಒಂದು ಪಾಯಿಂಟು, ಹಕ್ಕಿಗಳು ನಮ್ಮ ದಾವಡಿ ರೆಕಗ್ನೈಸ್ ಮಾಡಬೇಕು, ರೆಕಗ್ನೈಸ್ ಮಾಡ್ತವೆ. ಓ, ನಾನು ಹೋಗಿ ಅಲ್ಲೋಗಿ ಇಳಿಬೇಕು, ಬೇರೆ ಕಡೆ ಎಲ್ಲೂ ಇಳಿಬಾರ್ದು ಅನ್ನೋದು ತುಂಬ ಹಕ್ಕಿಗಳು ಮೈಂಡ್ಸೆಟ್ಟಲ್ಲಿ ಕೂತ್ಕೊಳ್ಳುತ್ತೆ. ತುಂಬ ಹಕ್ಕಿಗಳು ಮೈಂಡ್ಸೆಟ್ಟಲ್ಲಿ ಕೂತ್ಕೊಳ್ಳಲ್ಲ. ಸೊ ಈ ಥರ ಇರುತ್ತೆ. ಒಂದು ಛತ್ರಿ ಬಂದ್ಬಿಟ್ಟು ಒಂದು ದಾವಡಿಗೆ ಮೇಯ್ನ್ ಆಗುತ್ತೆ, ಓಕೆನಾ? ಇನ್ನೊಂದೇನಪ್ಪ ಅಂತಂದರೆ, ಅವರು ಕೇಳಿರೋ ಕ್ವಶನ್ ಏನಂತಂದರೆ, ಬ್ರೋ ಇಷ್ಟೇ ಸೈಜಲ್ಲಿ ಇರಬೇಕಂತ ಏನದು, ಆ ಥರ ಏನು ರೂಲ್ಸ್ ಏನಿಲ್ಲ ಗೈಸ್, ಓಕೆನಾ? ಛತ್ರಿ ಇಷ್ಟೇ ಸೈಜಲ್ಲಿ ಇರಬೇಕು, ಹಿಂಗೆ ಇರಬೇಕು, ಈ ಡೈಮೆನ್ಷನಲ್ಲೇ ಮಾಡಿಸ್ಬೇಕು ಅಂದ್ಬಿಟ್ಟು ರೂಲ್ಸ್ ಇಲ್ಲ. ನೀವು ನೋಡೋದಾದರೆ ಒಬ್ಬೊಬ್ಬರು ಈ ಕಡೆ ಈ ಕಡೆ ಹಿಂಗೆ ಉದ್ದ ಮಾಡಿಸಿರ್ತಾರೆ, ಇನ್ನೊಬ್ಬರು ಕರೆಕ್ಟಾಗಿ ಫುಲ್ ಬಾಕ್ಸ್ ಮಾಡಿಸಿರ್ತಾರೆ, ಒಬ್ಬೊಬ್ಬರು ಹಿಂಗೆ ಹಿಂಗೆ ಉದ್ದ ಮಾಡಿಸಿರ್ತಾರೆ. ಸೊ ಅದು ಮ್ಯಾಟ್ರ್ ಆಗಲ್ಲ, ಓಕೆನಾ? ಸೊ ಛತ್ರಿ ಇಷ್ಟೇ ಸೈಜಲ್ಲಿ ಇರಬೇಕು ಅಂದ್ಬಿಟ್ಟು ಏನು ಮ್ಯಾಟ್ರ್ ಆಗಲ್ಲ. ನಮಗೆ ಕಂಫರ್ಟಬಲ್ ಎಷ್ಟು. ಇವಾಗ ನಾನು ಲೆಕ್ಕ ಹಾಕೊಂಡ್ರೆ ನಾನು ಇಲ್ಲಿಗೆ ಹೆಂಗೆ ಮಾಡಿಸ್ಬೇಕಂದ್ರೆ 2x2 ಮಾಡಿಸ್ಕೊಬೇಕು ನಾನು, ಓಕೆನಾ? 2 ಅಡಿಗೆ 2 ಅಡಿ ಆ ಥರ ಮಾಡಿಸ್ಕೊಬೇಕು ಛತ್ರಿನ ಇಲ್ಲಿ. ಅವ್ರವ್ರ ಅಂದಾಜು, ಅವ್ರವ್ರ ಡೈಮೆನ್ಷನ್ಗೆ ಅವ್ರವ್ರಿಗೆ ಹೆಂಗೆ ಹೆಂಗೆ ಬೇಕೋ ಅವ್ರು ಕರೆಕ್ಟಾಗಿ ಅಷ್ಟು ಮಾಡಿಸ್ಕೊಬೇಕು ಅಷ್ಟೇ ಛತ್ರಿನೆಲ್ಲ, ಓಕೆನಾ? ಅಷ್ಟೇ, ಅವ್ರದ್ದೊಂದು ಚಿಕ್ಕ ಡೌಟ್ ಇತ್ತು, ಅದನ್ನ ಕ್ಲಿಯರ್ ಮಾಡಬೇಕಿತ್ತು ನಾನು. ಹಾಗೆ ಮುಂದೆ ಹೋಗ್ತಾ ವೀಡಿಯೋಸ್ ಬಿಡ್ತೀನಿ. ಇವತ್ತು ಹೇಳ್ಬೇಕಂದ್ರೆ ವೀಡಿಯೋ ಮಾಡೋ ಅಂಥದ್ದು ಇದ್ದಿಲ್ಲ ನನಗೆ. ಮಳೆ ಬರ್ತಾಯಿದೆ, ಅಕ್ಕಿಗೆ ಮೇವು ಹಾಕ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಅಂದ್ಕೊಂಡೆ. ಬಟ್ ಆದ್ರೂ ಈ ಥರ ಕಮೆಂಟ್ ಒಂಥರ ಇಂಟ್ರೆಸ್ಟಿಂಗ್ ಕಮೆಂಟ್ಗಳು ಬಂದಾಗ ವಿತೌಟ್ ವೀಡಿಯೋ ಮಾಡ್ದಿರ ಹೋಗ್ಬಿಟ್ರೆ ಬೇಜಾರಾಗ್ಬಿಡುತ್ತೆ ನನಗೆ. ಅದಕ್ಕೋಸ್ಕರ ತಿಳಿಸ್ಲೇಬೇಕು ಅಂದ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಅಕ್ಕಿಗಳು ಕಳ್ಳ ಮಾಡೋಕೆ ಇಕ್ಕಿದ್ದೆ, ಈ ಎರಡಕ್ಕಿ ಬೇಗ ಕಳ್ಳ ಆದರೆ ಸಾಕು ಗೈಸ್ ನಮಗೆ. ಸೊ ನಾನು ಆದಷ್ಟು ಬೇಗ ಛತ್ರಿ ಮಾಡ್ತೀನಿ ಗುರು, ಓಕೆನಾ? ತಲೆ ಕೆಡ್ಸ್ಕೊಂಬೇಡ, ಆದಷ್ಟು ಬೇಗ ಛತ್ರಿ ಮಾಡ್ತೀನಿ. ಇದೆರಡು ಅಕ್ಕಿ ಕ್ರಾಸಿಂಗ್ ಅಂದ್ಬಿಟ್ಟು ಬಿಟ್ಟಿದ್ದೆ, ಆಚೆ ಆಚೆ ಸುತ್ತಾಡ್ಕೊಂಡಿದ್ದಾವೆ. ಕ್ರಾಸಿಂಗ್ ಎಲ್ಲ ಆಯಿತು ಅಕ್ಕಿಗಳದ್ದು. ಇವೆರಡು ಅಕ್ಕಿಗಳು ಕ್ರಾಸಿಂಗ್ ಆಯಿತು, ಅದೊಂದು ಸ್ವಲ್ಪ ಆದಷ್ಟು ಬೇಗ ಮೊಟ್ಟೆ ಇಡ್ತವೆ. ಇದೆರಡು ಅಕ್ಕಿಗಳು, ಇದು ಆಲ್ಮೋಸ್ಟ್ ಕಳ್ಳ ಆಗಿದೆ, ಆಲ್ಮೋಸ್ಟ್ ಆರಾಮಾಗಿ ಕಳ್ಳ ಆಗಿರುತ್ತೆ. ಇದು ಕಳ್ಳ ಆಗ್ತಾಯಿದೆ, ಇನ್ನೂ ಟೈಮ್ ಹಿಡಿಯುತ್ತೆ ಇದಕ್ಕೆ ಸ್ವಲ್ಪ, ನೋಡೋಣ ಅದು ಯಾವಾಗಾಗುತ್ತೋ. ಮತ್ತು ಪಟಾಗ್ಲ ಬಗ್ಗೆ ಏನಾನ ಅಪ್ಡೇಟ್ಸ್ ಬೇಕು ಅಂತಂದರೆ, ಪಟಾಗ್ಲು ಇವಾಗ ಸದ್ಯಕ್ಕೆ ಅದ್ರ ಅಮ್ಮ ಹತ್ರ ತಿನ್ಸ್ಕೊತಾ ಇದ್ದಾವೆ. ವೆಯ್ಟ್ ವೆಯ್ಟ್ ವೆಯ್ಟ್, ಸಾರಿ ಸಾರಿ ಅಪ್ಪ, ಏ ಆಯ್ತು ಆಯ್ತು ಆಯ್ತು, ಅದ್ರ ಅಪ್ಪ ನೋಡಿ ಇಲ್ಲಿ ತಿನ್ಸ್ಕೊತಾ ಇದ್ದಾವೆ. ಎರಡು ಪಟಾಗೂ ಕೂಡ ಫೀಡ್ ಮಾಡ್ತಾ ಇದ್ದಾವೆ. ಅಪ್ಪ ಅಮ್ಮ ಚೆನ್ನಾಗೇ ಫೀಡ್ ಮಾಡ್ತಾ ಇದ್ದಾವೆ ಎರಡು ಪಟಾಗಳಿಗೂ ಕೂಡ. ನೋಡಿ, ಪಟಾಗಳು ಕೂಡ ತಿನ್ಸ್ಕೊತಾ ಇದ್ದಾವೆ. ಹಾಗೆ ಇಲ್ಲಿ ಚಿಕ್ಕ ಪಟಾಗಳು ಅಪ್ಡೇಟ್ ಬೇಕಂದರೆ, ಇವತ್ತು ನಾನು ಪಟಾಗಳಿಗೆ ಬರೀ ನೀರು ಹೊಡೆದಿದ್ದೀನಿ ಅಷ್ಟೇ. ಕಡಲೆಕಾಳು ಖಾಲಿಯಾಗಿದೆ, ಕಡಲೆಕಾಳು ನಾಳೆಗೆ ನೆನೆಸಿದ್ದೀರಿ, ನಾಳೆಗೆ ನೆನೆಸ್ಬೇಕು ಕಡಲೆಕಾಳನ್ನ. ಕಡಲೆಕಾಳು ಖಾಲಿಯಾಗಿದೆ, ಬರೀ ನೀರೇನು ಕೊಡ್ದಿದ್ದೀನಿ ಅಂತಂದರೆ, ನಿನ್ನೆ ಬಂದ್ಬಿಟ್ಟು ಸ್ವಲ್ಪ ರಾಗಿ ಜಾಸ್ತಿ ತಿನ್ನಿಸ್ಬಿಟ್ಟಿದ್ದೆ, ಅದು ಕರೆಕ್ಟಾಗಿ ಡೈಜೆಸ್ಟ್ ಮಾಡ್ಕೊಂಡಿಲ್ಲ. ಒಂದು ದಿವಸ ಒಂದು ನೈಟ್ ಆಗೋಷ್ಟು ಇನ್ನೂ ರಾಗಿ ಹಂಗೆ ಐತೆ ಅದರಲ್ಲಿ. ಅದಕ್ಕೋಸ್ಕರ ನಾನೇನು ಮಾಡಿದ್ದೀನಿ, ಹಂಗೆ ಬಿಟ್ಬಿಟ್ಟಿದ್ದೀನಿ ಅದನ್ನ, ಜಾಸ್ತಿ ಫೀಡ್ ಏನು ಮಾಡೋಕ್ಕೋಗಿಲ್ಲ. ಇನ್ ಕೇಸ್ ಇವಾಗ ಜಾಸ್ತಿ ನಾವು ಎಕ್ಸ್ಟ್ರಾ ಫೀಡ್ ಮಾಡ್ತೀವಿ ಅಂತಂದರೆ ವಾಪಸ್ ಅದು ಹಂಗೆ ಉಳ್ಕೊಳ್ಳುತ್ತೆ, ಆವಾಗ ಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ, ಅದು ಇದು ಹಾಕ್ಕೊಂಡು ಪ್ರಾಬ್ಲಮ್ ಏನು ಬರೋದು ಬೇಡ ಅಂದ್ಬಿಟ್ಟು ಹಂಗೆ ಬಿಟ್ಬಿಟ್ಟೆ, ನೀರು ಹೊಡೆದು ಬಿಟ್ಟಿದ್ದೀನಿ. ಒಂದು ನೈಟ್ಗಂತೂ ಆರಾಮಾಗಿ ಸರ್ವೈವ್ ಆಗುತ್ತೆ ಅದರ ಇರೋ ಫೀಡು. ಸೊ ಅದನ್ನ ನೆಕ್ಸ್ಟ್ ನೋಡ್ಕೊಳ್ಳೋಣ. ಮಳೆ ಬೀಳೋಕ್ಕೆ ಸ್ಟಾರ್ಟ್ ಆಯ್ತು ಗೈಸ್. ಮೇ ಬಿ ನಿಮ್ಗೆ ಇದ್ದಿದ್ದು ಒಂದು ಚಿಕ್ಕ ಡೌಟ್ ಕ್ಲಿಯರ್ ಆಯಿತು ಅಂದ್ಕೊಂಡಿದ್ದೀನಿ bro. Thank you so much for commenting. Comment ಈ ಥರ ಆಗ್ತಾಯಿದ್ರೆ ನಮಗೂ ಒಳ್ಳೆ ಇಂಟ್ರೆಸ್ಟ್ ಇರುತ್ತೆ ವೀಡಿಯೋ ಮಾಡೋಕ್ಕೆ. ಸೊ ಈ ವಿಡಿಯೋ ಇಲ್ಲಿಗೆ ಏನು ಮಾಡ್ತೀನಿ, ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care guys, bye.